ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ತೀರ್ಮಾನ ತಗೊಂಡಿದ್ವಿ. ನಾವು ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ, ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ, ಇಂಡಿಯಾ ಒಕ್ಕೂಟದಲ್ಲಿ ಯಾವುದೇ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು ಆ ಅಭ್ಯರ್ಥಿಯನ್ನ ಗೆಲ್ಲಿಸುವುದು, ಬಿಜೆಪಿಯನ್ನ ಸೋಲಿಸುವುದು, ದೇಶವನ್ನೇ ಉಳಿಸಬೇಕು ಅನ್ನುವ ಘೋಷಣೆ ಇವತ್ತು ಬರ್ತಾ ಇದೆ. ಇದು ಬರೀ ಸಿಪಿಐ ಪಕ್ಷದಿಂದ ಬರ್ತಾ ಇಲ್ಲ, ಈ ದೇಶದ ಮೇಲೆ, ಸಂವಿಧಾನದ ಮೇಲೆ ಎಲ್ಲರಿಗೂ ಯಾರ್ಯಾರಿಗೆ ಕಾಳಜಿ ಇದೆಯೋ ಆ ಎಲ್ಲರ ಕೂಗು ಇವತ್ತು ಬರ್ತಾ ಇದೆ. ದೇಶವನ್ನ ಉಳಿಸಿ, ಬಿಜೆಪಿಯನ್ನ ಸೋಲಿಸಿ ಅನ್ನುವ ಒಂದು ಘೋಷಣೆ ಬರ್ತಾ ಇದೆ. ಸಂವಿಧಾನವನ್ನ ರಕ್ಷಿಸಿ, ಬಿಜೆಪಿಯನ್ನ ಸೋಲಿಸಿ ಅನ್ನುವ ಒಂದು ಘೋಷಣೆ ಬರ್ತಾ ಇದೆ. ಈ ಇವತ್ತು ನಾವು ಎಡಪಕ್ಷಗಳು ಮತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ಡಿ ಎಂ ಕೆ ಮತ್ತು ಆಮ್ ಆದ್ಮಿ, ಸಮಾಜವಾದಿ, ಇವತ್ತು ಇನ್ನು ಹಲವಾರು ಇದು C P I, C P M ಎಲ್ಲರೂ ಸೇರಿ ಇವತ್ತು ಇಂಡಿಯಾ ಒಕ್ಕೂಟ ಅನ್ನುವ ಒಂದು ಒಕ್ಕೂಟವನ್ನ ಮಾಡಿದ್ದಾರೆ. ಆ ಒಕ್ಕೂಟದ ನೇತೃತ್ವದಲ್ಲಿ ಭಾರತ ದೇಶವನ್ನ ಉಳಿಸಿ, ಸಂವಿಧಾನವನ್ನ ರಕ್ಷಿಸಿ, ಬಿಜೆಪಿಯನ್ನ ಸೋಲಿಸಿ ಅನ್ನೋದು ಒಂದೇ ಘೋಷಣೆಯನ್ನ ನಾವು ಇವತ್ತು ಮುಂದೆ ಇಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಭಾರತ ಒಕ್ಕೂಟ, ಇಂಡಿಯಾ ಒಕ್ಕೂಟದಲ್ಲಿ ಎಲ್ಲ ಒಂದೇ ಸಮಾನತೆಯಾದಂತ ಒಂದು ಒಂದೇ ಘೋಷಣೆಯನ್ನ ಇಟ್ಟು ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇವತ್ತು ಸಿಪಿಐ ನಾವು ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ತೀರ್ಮಾನ ತಗೊಂಡಿದ್ವಿ. ನಾವು ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ, ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ, ಇಂಡಿಯಾ ಒಕ್ಕೂಟದಲ್ಲಿ ಯಾವುದೇ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು ಆ ಅಭ್ಯರ್ಥಿಯನ್ನ ಗೆಲ್ಲಿಸುವುದು, ಬಿಜೆಪಿಯನ್ನ ಸೋಲಿಸುವುದು, ಬಿಜೆಪಿ ನೇತೃತ್ವದಲ್ಲಿ ಎನ್ ಡಿ ಎ ಕ್ಯಾಂಡಿಡೇಟ್, ಅದು ಹೇಗೆ ಇವಾಗ ಜನತಾದಳ ಕರ್ನಾಟಕದಲ್ಲಿ ಅವರ ಜೊತೆಯಲ್ಲಿದ್ದಾರೆ. ನಾವು ಕೋಮುವಾದಿಗಳ ವಿರೋಧವಾಗಿ ಜಾತ್ಯತೀತ ಜನತಾದಳ ಅಂತ ಹೇಳಿದಂತ ಜೆಡಿಎಸ್ ಇವತ್ತು ಅವರ ಒರಿಜಿನಲ್ ಕಲರ್ ಗೊತ್ತಾಗಿದೆ. ಅವರು ಕೋಮುವಾದ ಶಕ್ತಿಗಳ ಒಂದು ಬೆನ್ನೆಲುಬು ಅನ್ನೋದನ್ನ ಇವತ್ತು ಕುಮಾರಸ್ವಾಮಿ, ದೇವೇಗೌಡ ಇವತ್ತು ಪ್ರೂವ್ ಮಾಡಿದ್ದಾರೆ. ಆದ್ರಿಂದ ಯಾವುದೇ ರೀತಿಯಲ್ಲಿ ಜನತಾ ಕ್ಯಾಂಡಿ ಜನತಾದಳ ಕ್ಯಾಂಡಿಡೇಟ್ ಬಂದ್ರು ಸರಿ, ಬಿಜೆಪಿ ಕ್ಯಾಂಡಿಡೇಟ್ ಬಂದ್ರು ಸರಿ, ಇಲ್ಲ ಬೇರೆ ರೂಪದಲ್ಲಿ ಎನ್ ಡಿ ಎ ಕ್ಯಾಂಡಿಡೇಟ್ ಯಾರೇ ಬಂದ್ರು ಸರಿ, ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಾವು ಅವರನ್ನ ಸೋಲಿಸುವಂತ ಪ್ರಚಾರವನ್ನ ಮುಂದೆ ಇಡುತ್ತಾ ಇದ್ದೀವಿ. ಸಿಪಿಐಗೆ ಯಾವುದೇ ಅಜೆಂಡಾ ಇಲ್ಲ. ನಾವು ನಮಗೆ ಅನ್ಕಂಡೀಷನಲ್ ಬಿಜೆಪಿ ಸೋಲ್ಸ್ಬೇಕು, ಈ ದೇಶವನ್ನ ಉಳಿಸಬೇಕು, ಸಂವಿಧಾನವನ್ನ ರಕ್ಷಿಸಬೇಕು. ಕಾರ್ಮಿಕರ ವಿರೋಧಿ, ರೈತ ವಿರೋಧಿ, ಜನಪರ ವಿರೋಧಿ ಬಿಜೆಪಿ ಯಾವ ರೂಪದಲ್ಲೂ ಕೂಡ ಇನ್ನೊಂದು ಸಾರಿ ಇನ್ನೊಂದು ಸಾರಿ ಬಿಜೆಪಿ ನೇತೃತ್ವದ ಸರ್ಕಾರ ಬರಬಾರದು. ಆದ್ದರಿಂದ ನಾವು ಒಂದು ಅಪ್ಪೀಲ್ ಇವತ್ತು ಇಡ್ತಾ ಇದೀವಿ. ಯಾಕೆ ಇವತ್ತು ಇಡ್ತಾ ಇದೀವಿ ಅಂದ್ರೆ, ಭಗತ್ ಸಿಂಗ್ ಅವರ ನೈಂಟಿ ಥರ್ಡ್ ಹುತಾತ್ಮರ ದಿನಾಚರಣೆ. ರಾಜಗುರು ಸುಖದೇವ್, ಭಗತ್ ಸಿಂಗ್ ಮೂರು ಜನವನ್ನ ಬ್ರಿಟಿಷರು ಅವತ್ತು ನಮ್ಮ ದೇಶವನ್ನ ಬಿಟ್ಟು ನೀವು ಹೋಗ್ರಿ, ನಮ್ಮ ದೇಶವನ್ನ ನಾವೇ ಆಡಳಿತ ಮಾಡುತ್ತೀವಿ ಅಂತ ಯುವಕರು ಘೋಷಣೆ ಮಾಡಿದ್ದಕ್ಕೆ ಅವರನ್ನ ಗಲ್ಲು ಶಿಕ್ಷೆ ಕೊಟ್ರು. ಇವತ್ತು ಈ ದೇಶದಲ್ಲಿ ಮಾತಾಡುವ ಹಕ್ಕಿಲ್ಲ. ಇವತ್ತು.